ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು GRS ಹೋಗ್ತಿದ್ವಿ.
GRS ಹೋಗ್ತಾ ಇದ್ದೀವಿ.
ರಾಖಿ ಅಂತೂ ಕಟ್ಟಿಲ್ಲ, GRS ಅಲ್ಲಿ ಬ್ಯಾಂಡ್ ಕಟ್ತೋಳೆ.
ಭೂಮಿನೇ ತಲೆಕೆಳಗಾಗಿರೋದನ್ನ ತೋರಿಸ್ತೀವಿ ನಿಮ್ಗೆ.
ಏನ್ ಆಕ್ಟಿಂಗ್ ಮಾಡ್ತಾಳು. 3 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದಿದಾಗ ಎಷ್ಟೊಂದು ಫೋಟೋ ತಗ್ಸ್ಕೊಂಡಿದೀವಿ ಅದನ್ನ.
GRS ಬಂದ್ರೆ ಮೂರ ಬೀಳುತ್ತೆ.
ಟಾಟಾ.
ಇದು ಸ್ಟಾರ್ಟಿಂಗ್ ಬಂದಾಗ ನಾವು ಫೋಟೋ ತೆಗ್ದ್ಬಿಟ್ಟು.
Hi, hello, welcome to Saga Stories.
Hi guys, ನಾವಿವತ್ತು ನೀವು ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು GRS ಹೋಗ್ತಿದ್ವಿ.
GRS ಹೋಗ್ತಾ ಇದ್ದೀವಿ.
ಫುಲ್ ಫನ್ನು, ಫುಲ್ ಮಜಾ ಮಾಡೋಣ ಅಂತ. ಒಂದು ಸಂಡೇ ಇವತ್ತು ಆ್ಯಕ್ಚುಲಿ, ಒಂದು ಎಲ್ಲರಿಗೂ ರಜಾ ಇದೆ. ಸೊ GRS ಹೋಗಿ ಸಖತ್ ಫನ್ ಮಾಡ್ಕೊಬರೋಣ ಅಂತ ಹೋಗ್ತಿದ್ವಿ.
ಆ್ಯಂಡ್ ಇದಾಗಿರುತ್ತೆ ನಮ್ಮ ಸಂಡೇ ವ್ಲಾಗ್.
ಸೊ ಇವತ್ತು ಹೆಂಗೆ ನಮ್ಮದು ಮಜಾ ಇರುತ್ತೆ ಅಂತ ತೋರಿಸ್ತೀವಿ. ನಾವು ಬಂದಿದ್ರೆ ನಾವಷ್ಟೇ ಬಂದಿರಲ್ಲ, ನಮ್ಮ ಜೊತೆ ಈ ಕಳ್ಳನ ಮಕ್ಕಳು ಬಂದಿರ್ತಾರೆ.
ಇವರು ಬಂದಿದ್ದಾರೆ.
ಏನು ಕೆಲಸ ಇಲ್ವಾ ಅವನಿಗೆ ಮಾಡಕ್ಕೆ?
ಏನು ಕೆಲಸ ಮಾಡಕ್ಕೆ?
ಲೋ, ಜೀವನದಲ್ಲಿ
ಜೀವನದಲ್ಲಿ ಸೆಟ್ಲ್ ಆಗೋ ಫಸ್ಟ್. ಕೆಲಸ ಮಾಡಕ್ ಅರ್ಧದ್ರೆ ಸಾಯ್ತೈತಿಯಲ್ಲ ಬರೀ.
ಜೀವನದಲ್ಲಿ ಖುಷಿ ಪಡೋದ್ಕಿಂತ ಬೇರೊಂದು ಕೆಲಸ ಇಲ್ಲ.
ಏನ್ ಹೇಳ್ದೆ ಮಗ, ಖುಷಿ ಪಡ್ತಾ ಇದೀನಿ.
ಖುಷಿ ಪಡೋದೇ ಕೆಲಸ ಅವ್ನಿಗೆ. ಖುಷಿ ಪಡೋದೇ ಕೆಲಸ, ಖುಷಿ ಪಡೋದೇ ಕೆಲಸ.
ಖುಷಿ ಪಡೋದ್ ಕೆಲಸ. ಲೋ, ನಿಮ್ದು ಚಡ್ಡಿ ಎಲ್ಲ ತಗೊಂಬಂದಿದ್ದೀರಾ? ಚಡ್ಡಿ ಶರ್ಟು?
ಇವ್ರದ್ದು ಐತೆ ಇದ್ರಲ್ಲಿ.
ಇಲ್ಲ, ಚಡ್ಡಿ ತಗೊಂಬಂದಿಲ್ಲ, ಶಿವಕುಮಾರ್ ಲಂಗೋಟಿ ತಗೊಂಬಂದಿದ್ವಿ.
ಶಿವಕುಮಾರ್ ಇಲ್ಲ, ಕಟ್ಟಾಗಲ್ಲ.
ಈಗ ಇವೆಲ್ಲ ಕಟ್ಟಾಯ್ತದೆ ಆಬ್ವಿಯಸ್ಲಿ.
ಯಾಕೆ ಕಟ್ಟಾಗುತ್ತೆ?
ಲಂಗೋಟಿ ಗಿಂಗೋಟಿ ಇನ್ನೊಬ್ರು.
ತಂದಿಲ್ಲ ಅಂತ ಹೇಳು ಬ್ರೋ.
ಈಗ ವಿಡಿಯೋದಲ್ಲಿ ಗೊತ್ತಾಗತ್ತೆ, ನಾನು ಚಡ್ಡಿ ಹಾಕಿ ತೋರಿಸ್ತೀನಿ.
ಈಗ ನೀನ್ ಲಂಗೋಟಿ ತಂದಿದ್ಯಾ?
ಇವ್ ನಾನು ಲಂಗೋಟಿ ತಂದಿಲ್ಲ, ಲಂಗ ತಂದವನೇ.
ಲಂಗೋಟಿ ತಂದಿದ್ಯಾ? ನೀನ್ ಲಂಗೋಟಿ ತಂದಿದ್ಯಾ?
ನಾವು ಹೋಗಿ ಕಷ್ಟಪಟ್ಟು ಟಿಕೆಟ್ ತೊಗೊಬಂದರೆ ನನ್ನ ಮಕ್ಕಳು ಸುಮ್ಮ ಕುತ್ಕೊಂಡು ಆಟೆ ಹೊಡಿತಾರೆ.
3 ಗಂಟೆಗೆ
ಫೈನಲ್ ಟಿಕೆಟ್ ಸಿಕ್ತು. ಇದು ಫುಡ್ ಕೂಪನು, band recharge ಮಾಡಿರ್ತಾರೆ, ಇದಕ್ಕೆ ಯೂಸ್ ಮಾಡಿ.
Food band
ಇದರಲ್ಲೇ ಇದೆ ಎಲ್ಲ, ಯೂಸ್ ಮಾಡ್ಕೋಬೋದು.
ರಾಖಿ ಕಟ್ತಾವಳೆ.
ರಾಖಿ ಅಂತೂ ಕಟ್ಟಿಲ್ಲ, GRS ಅಲ್ಲಿ ಬ್ಯಾಂಡ್ ಕಟ್ತೋಳೆ.
100 ವರ್ಷ ಸುಖವಾಗಿರಮ್ಮ. ತಗೋ, ಬೆಲ್ಲ ಬ್ಯಾಗ್ ಒಳಗೆ ಇಟ್ಬಿಡು.
ನಂಗೂ ಹಾಕ್ಬಿಡಮ್ಮ. ಇದು ರಾಖಿ ಅಲ್ಲ ನನಗೆ, ಇದು ಸಂಕ್ರಾಂತಿ ಹಬ್ಬ. ಹಾಂ, ಕಂಕಣ ಹಬ್ಬದಲ್ಲಿ ಕಟ್ತಾರಲ್ಲ
ನಮ್ಮ ಮದುವೆ ಆದ್ಮೇಲೆ ರಾಖಿ ಕಟ್ಸ್ಕೊತಾವನೆ.
ಹಬ್ಬ.
ರಾಖಿ ಕಟ್ಸ್ಕೊಂಡ್ ಮದುವೆ ಆಗಿರೋದು ನೋಡಿದೀನಿ, ಮದುವೆ ಆದ್ಮೇಲೆ ರಾಖಿ ಕಟ್ಸ್ಕೊತಾ ಇದ್ದೀನಿ.
ಲೋ, ನಮ್ಗೆ ಮುಂಚೆನೇ ಹೇಳಿದ್ರು ಕಣ, ರಾಖಿ ಕಟ್ಸ್ಕೊಳ್ಳಿ ನೀವಿಬ್ರು ಅಂತ ಸುಮ್ಮನೆ ರೇಗಿಸಿದ್ರು ಕಾಲೇಜ್ ಟೈಮಲ್ಲಿ. ಸೊ ಫಸ್ಟ್ ನಾವು ಎಲ್ಲಿ ಹೋಗ್ತಾ ಇದೀವಿ?
ups and down,
ಯಾವ್ದೋ ಅಪ್ಸ್ ಅಂಡ್ ಡೌನ್ಸ್ ಅಂತೆ.
ಭೂಮಿನೇ ತಲೆಕೆಳಗಾಗಿರೋದನ್ನ ತೋರಿಸ್ತೀವಿ ನಿಮ್ಗೆ. First
ups and down ಮ್ಯೂಸಿಯಮ್ಗೆ ಹೋಗ್ತಾ ಇದೀವಿ. ನೆಕ್ಸ್ಟು ಸ್ನೋ ಪಾರ್ಕಿಗೆ ಹೋಗ್ತೀವಿ.
ಆಮೇಲೆ GRS ವಾಟರ್ ಪಾರ್ಕ್ ಮತ್ತೆ ಡ್ರೈ ಗೇಮ್ಸ್.
ಆಮೇಲೆ ಒಳಗಡೆ ವಾಟರ್ ಪಾರ್ಕ್ ಎಂಟ್ರ್ ಆಗ್ತೀವಿ.
ಫಸ್ಟ್ ವಾಶ್ರೂಮ್ ಹೋಯ್ತಾ ಇದೀವಿ.
ಸೊ ಇದು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ಗೆ ಎಂಟ್ರಿ ತಗೋತಾ ಇದೀವಿ. ನಮ್ಮ ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ.
ನಾವು ಇನ್ಸ್ಟ್ರಕ್ಷನ್ಸ್ ನಾವೇನ್ ಅನ್ಕೊಂಡ್ವಿ ಗೊತ್ತಾ? ಈಗ ಅವ್ರಿಬ್ರು ಮುಂಚೆ ಹೋಗಿರ್ತಾರೆ, ಮೂರು ಜನ ಹೆಂಗ್ ಹೇಳ್ತಾರಲ್ಲ ಇನ್ಸ್ಟ್ರಕ್ಷನ್ಸ್, ಮೂರು ಜನ ಕೋತಿ ತರ ಆಡ್ಕೊ ಬರ್ತಾರೆ, ಅವ್ರು ನೋಡಕ್ ಬಿಡಿ ಅಂತ.
ಅವಳೆಲ್ಲೋ
ನಿನ್ ಜೊತೆ ಇಲ್ವಾ?
ಇಲ್ಲ, ಅಲ್ಲೇ ಇದ್ದಾಳಲ್ಲ.
ಏನ್ ಬರಿಬೇಕಾ?
ಬೇಗ ಬಾರಮ್ಮ.
ಬರ್ದ
ಇದೇ ಫಸ್ಟ್ ಅಪ್ಸ್ ಆ್ಯಂಡ್ ಡೌನ್ ಥರ ಎಂಟ್ರಿ. ತುಂಬ ಚೆನ್ನಾಗಿ ಮಾಡೋರೆ ಕಣೋ, ತುಂಬ ಯೂನಿಕ್ ಆಗಿ. ಮುಂದೆ ಬನ್ನಿ ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಯಾಕೆ ಏನು ಆ್ಯಕ್ಟಿಂಗ್ ಮಾಡ್ತಾಳು?
ನೋಡ್ಕೊಂಡಿದ್ದೆ ವಿಡಿಯೋನ ಅಂತ.
ಕೈ ಮೇಲೆತ್ತಿ. ಲೋ, 5 ರೂಪಾಯಿ ಟಿಕೆಟ್ಗೆ 500 ರೂಪಾಯಿ ಆಕ್ಟ್ ಮಾಡ್ತಾ ಇದ್ರಲ್ರ ನೀವು.
ಅಣ್ಣ, ಒಂದ್ ಸ್ವಲ್ಪ ಈ ಕಡೆ.
Over acting.
ಎಲ್ಲ ಇಲ್ಲಿ ನಿಲ್ಲಿ. ಇಲ್ಲೊಬ್ರು ನಿಲ್ಲಿ ಹಿಂಗೆ. ಇಲ್ಲೊಬ್ರು ನಿಲ್ಲಿ, ಇಲ್ಲೊಬ್ರು ನಿಲ್ಲಿ, ಇಲ್ಲೊಬ್ರು ನಿಲ್ಲಿ.
ಇಲ್ಲೊಂದ್ ಕಡೆ ತಲೆ ಸುತ್ತುತ್ತೆ ನೀವು ಹತ್ತಿದ್ರೆ ಇದನ್ನ. ಒಂದ್ ಫೀಲ್ ಆಗುತ್ತೆ. ನಾವು ಒಂದ್ಸತಿ ಮಾಡಿ.
ಕೈ ಸುಮ್ಮನೆ ಕೇಳ್ತು, ಸುಮ್ಮನೆ ಕೇಳ್ತೀನಿ.
ಈ ತರ ಹೊಟ್ಟೆ ಹೊರ್ಸೋದು ಯಾರ
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಣ್ಣ. ಕೈ ಮೇಲ್ ಮಾಡಿ, ಹ್ಯಾಂಡ್ಸ್ ಅಪ್. ಕ್ಯಾಮ್ರಾ ನೋಡಿ.
ನಾನು ಬರ್ತೀನಿ, ನಾನು ಬರ್ತೀನಿ. ಲೋ ಪಾಪ, ಕಷ್ಟಪಟ್ಟು ಆಕ್ಟಿಂಗ್ ಮಾಡ್ತಾವ ನೀನು, ಮಧ್ಯೆ ಬಂದ್ಬಿಟ್ಟಲ್ಲ ನೀನು. ಇವಳೇನೋ ಮಾಡ್ತಾವಳು ಸಪ್ರೇಟಾಗಿ.
ಅಣ್ಣ, ಎಲ್ಲ ಈ ಕಡೆ ಬನ್ನಿ, ತೋರಿಸ್ತೀನಿ ಒಂದು ವಿಡಿಯೋ. ಎಲ್ಲ ಹೊಟ್ಟೆ ಬೆಳಗ್ಗೆ.
ಇವನು 6 ಪ್ಯಾಕ್ ವರ್ಕೌಟ್ ಮಾಡ್ತಾನೆ.
ಅಣ್ಣ, ಇನ್ನೊಂದು ಸ್ವಲ್ಪ ಹಿಂದಕ್ಕೆ.
ಇವನೊಂದು 50 ಪ್ಯಾಕ್ ವರ್ಕೌಟ್ ಮಾಡ್ತಾನೆ ಈಗ.
ತಲೆ.
ಲೋ, ದೊಡ್ಡಣ್ಣ ಥರ ಎಣಿಸ್ಬೇಕು. 6, 10.
ಅಣ್ಣ, ತಲೆ ಕೆಳಗೆ. 101, 102, ತಲೆ ಕೆಳಗೆ, 1 ಕೆಳಗೆ.
10, 20, 30.
ತಲೆ. ಅಣ್ಣ, ಇದ್ರಣ್ಣ ಸಾಕು.
ಇವಳು ಟೀಚರು, ಟೀಚರ್ ಪಾಠ ಮಾಡ್ತಾರೆ,
ಹಾ.
ಮಕ್ಕಳು ನಿದ್ದೆ ಮಾಡ್ಬೇಕು, ಟೀಚರ್ ಕೆಲಸ ಹೋಗುತ್ತೆ,
ಪಾರ್ಟಿ ಮಾಡಬೇಕು.
ಆಯ್ತು.
ಬೆಡ್ ಮೇಲೆ ಮಲ್ಕೊಂಡವನೇ ಸಚಿನ್, ಮಲ್ಗಕ್ಕೆ ಬತ್ತಿಲ್ಲ.
ಕೈ ಮೇಲೆ ಅಣ್ಣ, ಅಣ್ಣ ಮೇಲೆ ಮೇಲೆ ಕೈ.
ಆಟ ಆಡೋ ಅಂದ್ರೆ ಇಂತವ. ಅಷ್ಟೇ ಪ್ಯಾಂಟ್
ರೆಡಿ ರೋಲಿಂಗ್ ಕ್ಯಾಮ್ರಾ.
ಎಷ್ಟು ಆಕ್ಟಿಂಗ್ ಮಾಡ್ತಾ ಇರೋ ಇವಣ್ಣ, ಫುಲ್ ಆಕ್ಟಿಂಗ್ ತೆಗಿಸ್ತಾವ ನಿಮ್ಮ ಹತ್ರ.
ಓಕೆ. ನೆಕ್ಸ್ಟು.
ನಾನು ಲಿಪ್ಸ್ಟಿಕ್.
ಹ್ಞೂ, ಲಿಪ್ಸ್ಟಿಕ್.
ಲಿಸ್ಬಿಟ್ಟು.
ಹ್ಞೂ,
ಆಗ ಅದೆಲ್ಲ ಡೂಪ್ಲಿಕೇಟು.
ಓ, ಏನು ಇದು ಪೋಸಿಂಗು,
ಹಾ, ಆ ಕಡೆ ನೋಡಿ ಅಣ್ಣ, ಸ್ವಲ್ಪ ತಲೆ ಆ ಕಡೆ, ಮಕ.
ಫುಲ್ ಆ್ಯಕ್ಟಿಂಗು. ಇವನಂತೂ ಏನೋ ಸಿಗ್ತಾ ಇಲ್ಲ.
ಹಾ,
ಒಂದು ಹೇಳಿದ್ರೆ ನಾಲ್ಕು ಮಾಡ್ತಾನೆ ಇವನೊಬ್ಬ, ಇವನ್ ಪಕ್ಕದಲ್ಲಿ ಇವನೊಬ್ಬ.
ಆಗ ಕೈ ಒಂದ್ ಸ್ವಲ್ಪ ಕೆಳಗೆ, ಮಕ ಕಾಣ್ತಿಲ್ಲ ಅಣ್ಣ. ನಿಮ್ದು ಕೈ ಮೇಲೆ ಅಣ್ಣ, ಒಪ್ಪನ್ ಮಕ ಮುಚ್ಚಿರಿ.
ಓಹೋ, ಪೋಸರ್ಸು.
ನಾವು 3 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದಿದಾಗ ಎಷ್ಟೊಂದು ಫೋಟೋ ತೆಗ್ಸ್ಕೊಂಡಿದ್ದೀವಿ.
ಕ್ಯಾಮ್ರಾ
ಅದನ್ನು ಆದಷ್ಟು ರೀಕ್ರಿಯೇಟ್ ಮಾಡೋಕೆ ಟ್ರೈ ಮಾಡ್ತಾಯಿದ್ದೀವಿ.
ಪಾಸ್ ಮಾಡ್ಬಿಟ್ಟು ಕೊಡ್ಬೇಕು ಮಗ. ಹೊಯ್,
ಹಂಗ್ ಕೂತ್ಕೊಂಡಿದ್ದ ನೀನು.
ಕ್ಯಾಮ್ರಾ.
3 ಇಡಿಯಟ್ಸಲ್ಲಿ ಹಿಂಗೆ ಕೂತಿರ್ತಾರಲ್ವಾ ಹಾಡಲ್ಲಿ.
ನಂಗೆ ಗೊತ್ತಿಲ್ಲ, ನಾನು ಇಡೇಟಲ್ಲ.
ಫೋಟೋ ಇದು ಏನು ಏನಕ್ಕೆ?
ತುಂಬ ಚೆನ್ನಾಗಿರೋ ಸ್ಪಾಟ್ ಅಂದರೆ ಇದೆ ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮಲ್ಲಿ.
ಲೇಟ್ ಹಾಕ ಬಂದ್ರು, ಲೇಟ್ ಹಾಕ ಬನ್ನಿ.
ಸ್ವಲ್ಪ ಸಖತ್ ಫನ್ ಆಗಿರುತ್ತೆ, ಸ್ವಲ್ಪ ಭಯ ಥರ ಇರುತ್ತೆ.
ಬನ್ನಿ, ತೋರಿಸ್ತೀನಿ ನಿಧಾನಕ್ಕೆ ನಡ್ಕೊಂಡು.
ಶಿವಕುಮಾರ್ ಡಬಲ್ ಭಯ.
ಏ ಹುಷಾರು ಹುಷಾರು. ವೋಲ್ಟೇಜ್ ಗೇಮಾ?
ಕರೆಂಟ್ ಕೊಡ್ತೀರಾ?
ಹಿಂದೆ ತಿರುಪತಿ ಅಂತ.
ಕರೆಂಟ್ ಕೊಡ್ತಾರೆ ನಿಂಗೆ.
ಉದಯ್, ಕರೆಂಟ್ ಕೊಡ್ಸ್ಕೋ ಜಾಸ್ತಿ ಸರಿ.
ಇವ್ ನೋಡ ಹೆಂಗ್ ಆಡ್ತಾನೆ ಇಲ್ಲಿ.
ನೋಡು.
ಯಪ್ಪ,
ನಿಂಗೆ ಹೇಳು ಅಂದ್ರೆ ಅದನ್ನ ನಿಕಾ ಮುಚ್ಕೊಂಡಿರ್ಬೇಕು.
ಲೋ ಲೋ ಲೋ, ತಲೆ ಸುತ್ತೈತೆ, ತಲೆ ಸುತ್ತೈತೆ ನನಗೆ. ಹೆಂಗಿತ್ತು ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮು?
ಚೆನ್ನಾಗಿತ್ತು, ಪರವಾಗಿಲ್ಲ.
ಇವನ್ಗೇನೂ ಆಗಿಲ್ಲ, ತಲೆ ತಿರುಗ್ತಿತ್ತಷ್ಟೆ.
ಗಿರ್ಬರ್ ಗಿರ್ಬರ್ ಅನ್ನಿಸ್ತಾ ಇದೆ.
ಫಸ್ಟ್ ಆಫ್ ಆಲ್ ಉದಯ್ ಯಾವಾಗಲೂ ತಲೆ ತಿರುಗ್ತಾನೆ ಇರ್ತದೆ, ಇವತ್ತೇನು ಹೊಸ್ತು ಏನಲ್ಲ.
ಅವನು ಯಾವಾಗಲೂ ನಶೆಲಿರ್ತಾನೆ. ನಮಗೆ 1947ರ ತಲೆ ತಿರುಗೋಗಿದೆ.
ಮೊದ್ಲೇ ಅವನೊಂಥರ
ಇಲ್ಲ, ಆ ವೋಲ್ಟೇಜ್ ರೂಮಲ್ಲಿ ತಲೆ ತಿರುಗೋದು.
ಅವಳಿಗಾಗ್ಲೇ ತಿರ್ಗೋಗಿದೆ.
ಸ್ವಲ್ಪ ಅಲ್ಲಿ ಸ್ವಲ್ಪ different, actually different experience up and down museum.
ಚೆನ್ನಾಗಿತ್ತು ಚೆನ್ನಾಗಿತ್ತು, ಹಿಂಗೆ ಎಳಿತಾ ಇತ್ತು.
ಬಂದಾಗ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಇದನ್ನು. ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ಮುಗಿಸ್ಕೊಂಡು ಸ್ನೋ ಪಾರ್ಕ್ ಎಂಟರ್ ಆಗ್ತಿದ್ವಿ. ಸ್ನೋ ಪಾರ್ಕ್ ಜಾಕೆಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ. ಸ್ಕೂಲ್ ಹುಡುಗರೆಲ್ಲ ಸಂಡೇ ಇವತ್ತು, ಅಲ್ಲ ಸ್ಕೂಲ್ ಹುಡುಗರೆಲ್ಲ ಇವತ್ತು ಸಂಡೇ ಫುಲ್ ಮಜಾ ಹೊಡೆಯಕ್ಕೆ ಬಂದವ್ರೆ. ಇಲ್ಲ ನಿಮ್ಮನ್ನ ಸ್ಕೂಲಿಂದ ಕರ್ಕೊಂಬಂದಿರಾ? ನಮ್ಮನ್ನ ಕರ್ಕೊಂಬಂದಿರ? ನಾನು ಕರ್ಕೊಂಬಂದಿರ ಸ್ಕೂಲಿಂದ.
ನಾವು ಮೈಸೂರವರೇ ಅಲ್ವಾ ಮಗ, ನಾವು
ನಾವು ಸ್ಕೂಲಿಂದ ಕರ್ಕೊಂಬಂದಾಗ ಸ್ನೋ ಪಾರ್ಕ್ ಇತ್ತು ಲೈನ್.
ನೀವು ಬಂದು ಕರ್ಕೊಂಬಂದಿದ್ರಾ ನಮ್ಮನ್ನ?
ಮೈಸೂರವರಲ್ವಾ, GRS ಗೆಲ್ಲ ಕರ್ಕೊ ಬರಲ್ಲ ನಾವೇಂದ್ರು ವಂಡರ್ಲಾ.
ಓಹೋ, ನೀನು ಬಂದಿದ್ದ ಶೌರ್ಯ?
ನಾನ್
ನೀನು ಬಂದಿದ್ದಮ್ಮ?
GSS ಬಂದಿಲ್ವಾ?
ಶೂಸ್ ಪ್ರೊವೈಡ್ ಮಾಡಿದ್ದಾರೆ, ಶೂಸ್ ಎಲ್ಲ ಹಾಕೋತಾ ಇದೀವಿ. ಜಾಕೆಟ್ಸ್ ಕೊಡ್ತಾ ಇದ್ದಾರೆ,
ಸ್ವಲ್ಪ ಲೂಸ್ ಆಗಿದೆ, ಟ್ರೆಕ್ಕಿಂಗ್ ಮಾಡವ ಹೆಂಗ ಮಾಡೋಕ್ಕಾಗಲ್ಲ.
ಜಾಕೆಟ್ಸ್ ಕೊಟ್ಟಿದ್ದಾರೆ. ಎಲ್ಲ ಒಂದೇ ಸೈಜ್ ಜಾಕೆಟ್ ಮೇಡಮ್?
ಸೈಜ್ ಬೇರಿದೆ, ನೀವು ನೋಡಿ ಸ್ವಲ್ಪ ಟೈಟ್ ಆಗಿರ್ಬೋದು.
ಈ ಶೂ ಲೂಸ್ ಆಗುತ್ತೆ, ಏನಾದ್ರು ತೊಂದ್ರೆ ಇಲ್ವಾ?
ಇವಳು ಸ್ವಲ್ಪ ಜಾಸ್ತಿ ಚಳಿಯಾಗಿ ಬರೋ, ಸ್ವಲ್ಪ ಇರೋದು ಕೊಡಿ, ಗಟ್ಟಿ ಇರೋದು ಕೊಡಿ. ಉದಯ್, ನಿಂಗೆ ಎಷ್ಟು ಬೆರಳು?
ಹೊರಗಡೆ ಇದ್ರೆ 5 ಬೆರಳು, GRS ಬಂದ್ರೆ 3 ಬೆರಳು.
3 ಬೆರಳು. ಎಲ್ಲ ರೆಡಿನಾ guys? Let's enter snow park. -10 degree Celsius ಎಲ್ಲ ಫ್ರೀಸ್ ಆಗೋ ಥರ ಇತ್ತು.
ಕಾಶ್ಮೀರಲ್ಲಿ ಹೆಂಗಿರ್ತಾರೆ ಅಂತ
ಇವಳಂತೂ ಫುಲ್ ಫ್ರೀಸ್ ಆಗ್ಬಿಟ್ಟಿತ್ತು. ಈಗ ಸ್ವಲ್ಪ ಕರ್ಕೊಂಡ್ಬಂದು ಆಚೆಗೆ ಸ್ವಲ್ಪ ನಾರ್ಮಲ್ ರೂಪಕ್ಕೆ ತಂದಿದ್ದೀವಿ. ಹೆಂಗಿತ್ತ?
ನಾನು ಬಿಟ್ಬಿಟ್ಟೆ.
ಇವನು ಮೊದಲ ಜಾರ್ ಬಿದ್ಬಿಟ್ಟು ಜೋರಾಗಿ. ಯಪ್ಪ, ಕಾಲೆಲ್ಲ ಫ್ರೀಸ್ ಆಗ್ತಾ ಇದೆ.
ಫ್ರೀಸಿಂಗ್ ಕೊಡೋ, ಫ್ರೀಸಿಂಗು.
ಹೆಂಗಿತ್ತು ಸ್ನೋ ಪಾರ್ಕ್ ಎಕ್ಸ್ಪೀರಿಯನ್ಸು?
ನನ್ಗೇನೋ ನಾನು ಆಗಲ್ವೇನೋ ವಾಪಸ್ ಬಂದ್ಬಿಡ್ತೀನಿ ಮಧ್ಯದಲ್ಲಿ ಅನ್ಕೊಂಡೆ, ಆದ್ರೆ ಚೆನ್ನಾಗಿತ್ತು. ನಾನು ಇದ್ದೆ, ಅಷ್ಟೊತ್ತು ಇದ್ದೆ.
ಬಿಸಿಲು, ಈಗ ಬಿಸಿಲಿಗೆ ಬಂದ್ಮೇಲೆ ಏನೋ ಸಿಗ್ದಂಗೆ ಆಯ್ತೈತೆ ನಮಗೆ.
ತುಂಬಾ ಖುಷಿ ಆಗ್ತದೆ ನೋಡಿ,
ಇನ್ನು ಕಾಶ್ಮೀರಲ್ಲಿ, ಜರ್ಮನಲ್ಲಿ, ಸ್ವಿಟ್ಜರ್ಲ್ಯಾಂಡಲ್ಲೆಲ್ಲ ಹೆಂಗಿರ್ತಾರೋ.
ಕೆಂಪಾಗ್ಬಿಟ್ಟವ.
ಅಡ್ಜಸ್ಟ್ ಆಯ್ತಲ್ಲ, ಆಗಲೇ ಚೂರು ಚೂರು ಅಂತ ಆಯ್ತಲ್ಲ.
ಸ್ನೋ ಪಾರ್ಕ್ ಆಯಿತು, ಅಪ್ಸ್ ಆ್ಯಂಡ್ ಡೌನ್ ಮ್ಯೂಸಿಯಂ ಆಯಿತು, ಈಗ ವಾಟರ್ ಪಾರ್ಕ್ ಎಂಟರ್ ಆಗ್ತಿದ್ವಿ.
ವಾಟರ್ ಪಾರ್ಕ್, ಡ್ರೈ ಗೇಮ್ಸ್ ಎರಡುವೆ.
ಒಟ್ಟಿಗೆ ಎಂಟರ್ ಆಗ್ತಿದ್ವಿ.
ಅಮ್ಮ ಪಾಸ್ ಮಾಡಮ್ಮ. Full drugs.
ಗಜ್ಜು ಗಜ್ಜು ಗಸ್ಗ ಗಸ್ಗ.
ಗಸ್ಗ ಗಸ್ಗ. Welcome drink ಅಂತ ಸ್ಲೈಸ್ ಕೊಟ್ಟಿದ್ದಾರೆ.
ಏ
ಯಾವ ಎಳೆ ಮಗ ಕಟ್ಕೊಂಡ್ ಬಂದೀವಿ ಗುರು ನಾವು.
ನಾವು ಕಟ್ಕೊಂಡಿರೋಳು
ಅಪ್ಪ ನಂದ ದುಡ್ಡು.
ನಾನು ಹೇಳ್ತೀನಿ ಕರಿಬೇಡ ಇವನ್ನ ಅಂತ.
ಅಲ್ಲವಳೆ.
ಅವಳು ಚೆನ್ನಾಗಿ ಕುಡಿತಾಳ ಕಣ. ನೀನ್ ನೋಡು.
ಅಲ್ಲ, ನಾನು ಹೇಳ್ತೀನಿ ಬೆಳಗ್ಗೆ ಕರಿಬೇಡ ಕಣ ಇವನ್ನ, ಕರಿಬೇಡ ಅಂತ. ಇಲ್ಲೆಲ್ಲ ಚೆಲ್ಕೊಬಿಡು.
ಲೋ, ನನಗೆಲ್ಲ ಸ್ಟ್ರಾ ಕೊಡ್ರು ಅಕ್ಕ.
ನಿಂಗೆ ಇವರು ಕೊಟ್ಟಿದ್ದು.
ಅಕ್ಕ, ನನಗೊಂದು ಸ್ಟ್ರಾ ಕೊಡಿ. ಮಲ್ತಾಯಿ ಧೋರಣೆ ಮಾಡ್ತಾರೆ GRS ಅಲ್ಲಿ.
ಕಿತ್ಕೊಂಡ
ನಾನು ಎರಡು ಎತ್ಕೊಂಡಿದ್ದೆ, ಅವಳೊಂದು ಬೀಳ್ಸುತ್ತು ಅಂತ ಅವಳು ಕೊಟ್ಟೆ.
ಚೆನ್ನಾಯ್ತಾ? ಫೋಟೋ ತಗೊಡ್ತೀವಿ ಅಂತ ಬಂದಿದ್ದಾರೆ. ಅಣ್ಣ, ನೀಟಾಯ್ತಾ ಇವಾಗ ಫೋಟೋ?
ಗಾಗಣ ಬಂದಿದ್ದು ಮೈಸೂರಿಂದ GRSಗೆ. ಇದು ಫಸ್ಟ್ ಟೈಮ್ ಬರ್ತಿರೋದಂತೆ ಅವಳು.
ಅಲ್ಲ, ಗಗನ ಎಲ್ಲೋದ್ಲು?
ಗಗನ ಜೊತೆ ಒಬ್ಳು ಇದ್ದಳು, ಏನಾದಳು?
ಅವಳು ಅವಳು ನಿಂತು ಹೋದಳು.
ಅವಳು ಕೆಲಸ ಬಿಟ್ಟು ನಿಂತು ಹೋದಳು.
ಅವಳು ಕೆಲಸ ಬಿಟ್ಟು ನಿಂತು ಹೋದಳು.
ಬನ್ನಿ, ಬ್ಯಾಗ್ ಲಾಕರ್ ತಗೊಳ್ಳೋಣ, ಮತ್ತೆ ಅದೆಷ್ಟು ಕೇಳೋಣ.
ಏನು
ಅದೇ ಫೋನ್ ಇಟ್ಕೊಳ್ಳೋದು
ಫೋನ್ ಹಿಡ್ಕೊಳ್ಳೋದ? ಏನು ಫೋನ್ ಹಿಡ್ಕೊಳ್ಳೋದು?
ನೋಡು, ಹಾಕೊಂಡಿದ್ದಾಳಲ್ಲ.
ಓ, ಅದು 200 ರುಪೀಸ್ ಅಂತೆ.
ನೀರೊಳಗೆಲ್ಲ
200 ರುಪೀಸ್ ಅಂತೆ.
ಯೂಸೇ ಮಾಡಲ್ಲ ಅದು ಯೂಸ್.
ಎಂಟರ್ ಆಗಿ ಲಾಕರ್ ತಗೊಂಡು ಎಲ್ಲ ಇಡಕ್ಕೆ ಬಂದಿದ್ದೀವಿ. ಟ್ಯಾಪ್ ಮಾಡಿದ್ರೆ ಓಪನ್ ಆಗುತ್ತೆ. ಯಾ, ವೆರಿ ಗುಡ್ ಟೆಕ್ನಾಲಜಿ.
ಚೆನ್ನಾಗಿ ಮಾಡೋರೆಲ್ಲ.
ಫುಲ್ ಅಡ್ವಾನ್ಸ್ ಮಾಡ್ಬಿಟ್ಟವ್ರೆ.
ಡ್ಯಾಶಿಂಗ್ ಕಾರ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟು ಹ್ಞೂ ಹಾಕಿದೆ. ಡ್ರೆಸ್ ಚೇಂಜ್ ಮಾಡಿದ ತಕ್ಷಣ ಡ್ಯಾಶಿಂಗ್ ಕಾರ್ಗೆ ಹೋಗ್ತಾ ಇದೀವಿ. ಕ್ರೌಡ್ ಸಿಕ್ಕಾಪಟ್ಟೆ ಇದ್ದಾರೆ, ಸ್ಕೂಲ್ ಹುಡುಗರೆಲ್ಲ. ಆ ಯಾವ ಊರು? ಕಿರ್ಗೋಲ್. ಕಿರ್ಗೋಲಿಂದ ಬಂದವರು ಹುಡುಗರು. ಈ ಬ್ಯಾಂಡ್ ಇದ್ರೆ ಎಕ್ಸ್ಪ್ರೆಸ್ ವೇಲಿ ಎಂಟ್ರಿ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಅಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಕ್ಯೂ ಅಲ್ಲಿ. ನೀವು ನೆಕ್ಸ್ಟ್ ಟೈಮ್ ಬ್ಯಾಂಡ್ ಇದ್ರೆ ಎಕ್ಸ್ಪ್ರೆಸ್ ವೇಲಿ ಬಂದು ಡೈರೆಕ್ಟಾಗಿ ನಿಂತ್ಕೊಳ್ಳಿ, ನಿಮ್ಗೂ ಬೇಗ ಎಂಟ್ರಿ ಸಿಗುತ್ತೆ. ಏ, ಯಾವ ಕಾರ್, ಯಾವ ಕಾರ್, ಯಾವ ಕಾರು? ಗಗನ ಬೆಟ್ಟಲ್ಲಿ ಗೆದ್ಬಿಟ್ಟೆ. ಗಗನ ಓಡೋ ತಕ್ಷಣ ಪಿಂಕ್ ಕಾರ್ ಇಟ್ಕೋತಾನೆ ಅಂತ ಹೇಳಿದ್ದ ಅವನು. ಇಲ್ಲ, ಎಲ್ಲ ಸಪ್ರೇಟ್ ಎಲ್ಲ ಆಡೋದಾ? ಏ, ನನ್ನ ಕಾರ್ ಇದು, ಈ ಕಾರ್ ನಾನು ಚಲಾಯಿಸ್ತಾ ಇದೀನಿ. ಅವರೆಲ್ಲ ಅಲ್ಲಿದ್ದಾರೆ. ಗಗನ, ಗಗನ ಹುಷಾರು. ಇಲ್ಲೇ ನನಗೆ ಗೊತ್ತಿಯ ಬಂದಿ. ಸಾಕ್. ಅಯ್ಯಪ್ಪ, ಗಗನ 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 ಗಗನ, ನಾನು ಗೊತ್ತಿಲ್ಲ ನಿನಗೆ.
ಅಯ್ಯಪ್ಪ, ಹೆಂಗಿತ್ತು dashing car?
Super sexy.
Dashing car ಸಕ್ಕತ್ತಾಗಿತ್ತು. ಖಾಲಿ ಇದೆಯಾ?
ನಾವು ಹೋದ್ ಕಡೆ ಎಲ್ಲ ಫುಲ್ ಖಾಲಿ, ಯಾಕಂದ್ರೆ ನಮ್ಗೆ VIP entry.
ಯಪ್ಪ, ಹೆಂಗಿತ್ತು ಅದು? ನಾಟ್ಸು. ಇವಳಿಗೇನೂ ಆಗಿಲ್ಲ, ಸುಮ್ಮನೆ ಕೂತಿದ್ಲು. ನಂಗೆ ಸ್ವಲ್ಪ ತಲೆ ತಿರುಗ್ತದೆ.
ಓಕೆ ಓಕೆ, ತಲೆ ಒಂಥರ ಆಗುತ್ತೆ ಅಷ್ಟೇ.
Crazy spin next. School ಹುಡುಗರೆಲ್ಲ ಫುಲ್ ಲಕ್ಕ ಲಗ ಲಗ ಅಂತವ್ರೆ. ಅದೊಂದು ಬಿಟ್ಟು ಇನ್ನೇನು ಹೇಳ್ತಿಲ್ಲ.
ಒದ್ಲುತ್ತಾವೆ, ಕಾಲೇ ತೊದ್ಲುತ್ತಾವೆ, ಅಲ್ಲೋಗೋದ ಇಲ್ಲೋಗೋದ ಅಂತ.
ಕ್ರೇಜಿ ಸ್ಪಿನ್ ಆಡ್ಬಿಟ್ಟು ಫುಲ್ಲು ನನಗಂತೂ ವಾಮಿಟ್ ಬರೋ ಥರನೇ ಹೋಗಿದ್ದು, ಸಕ್ಕತ್ತಾಗಿತ್ತು.
ಕಾಲ್ ಕ್ರೇಜಿ ಆಗಿ ಆಡ್ತಾ ಇದೆ.
ಬಟ್ ಸಿಕ್ಕಾಪಟ್ಟೆ ಸ್ಪಿನ್ನು. ಇವಳು ಓಡೋಗಿದ್ಲು ವಾಶ್ರೂಮ್ಗೆ ವಾಮಿಟ್ ಮಾಡ್ತೀನಿ ಅಂತ.
ವಾಮಿಟ್ ಬರ್ಲಿಲ್ಲ, ಹೊಟ್ಟೆಲಿ ಏನು ಇಲ್ಲ.
ಎಲ್ಲ ಡ್ರೈ ಗೇಮ್ಸ್ ಮುಗಿಸಿ ಸಾಕಾಯ್ತು. ಡ್ರೈ ಗೇಮ್ಸು ಇವಳು ತಲೆ ಸುತ್ತಾ ಇದೆ.
ಇವತ್ತು ಹೋಗ್ಬಿಡೋದಾ? ಇವತ್ತು 5 ಗಂಟೆಗೆ ಹೋಗಿ
ಹೋಗಲ್ಲ
ಪಕ್ಕ
ಪಾಪಸ್ ಪಾಪಸ್.
ಪಾಪ ಇಷ್ಟು ತಿನ್ನೋಣ.
ನೀ ತಿಂತೀಯ ಬಿಡ್ತೀಯ ಗೊತ್ತಿಲ್ಲ ಇವತ್ತು.
ಈಗ ಊಟಕ್ಕೆ ಹೋಗ್ತಿದೀವಿ. ಊಟ ಲಂಚ್ ಎಲ್ಲಿದೆ ನೋಡಿ. ಲಂಚ್
ಎಲ್ಲರೂ ಮ್ಯಾಪ್ ಬರ್ತಾವ ನೋಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರು. Guys, take the bill and get the food. ಹಾಂ, ಅಲ್ಲಿ ಕೊಡಬೇಕು.
ಬಿಲ್ಲಿ ಹಾಕೋಣ, ಊಟ ಕೊಡೋಣ.
ಅಲ್ಲೋಗಿ ಇಸ್ಕೊ, ಊಟ ಇಸ್ಕೊ ಬನ್ನಿ ಅಣ್ಣ.
ಓ ಹಂಗೆ ನಡ್ರಿ ಹೋಗೋಣ. ಅವ್ರದ್ದು
ಲವ್, ಊಟ ಸಿಕ್ಕಿದೆ ಸಿಕ್ಕಿದ್ದು ಒಂಚೂರು ಮಾತಾಡ್ತಿಲ್ವಲ್ಲ ನೀವು? ಇವನಂತೂ ಸೈಲೆಂಟಾಗಿ ಫೋನ್.
ಏನ್ ಹೇಳಿದ್ರು? ಫೋಟೋ ಹಿಡಿಯೋರು ಬಂದವ್ರು, ವಿಡಿಯೋ ಬಂದವ್ರೆ.
ಜನ ಹಿಡಿಯೋರು ಬಂದವ್ರೆ ಅಂತ
ಊಟ ಮಾಡುವಾಗ ಜನ ಹಿಡಿತಿಲ್ಲ, ಊಟ ಮಾಡಕ್ಕಾರ ನೆಮ್ಮದಿಯಾಗಿ ಬಿಡಲ್ಲ.
ಚೆನ್ನಾಗಿ ಇಟ್ಕೊಬಿಡ್ತೀವಿ ನಾವು. ಚೆನ್ನಾಯ್ತಲ್ಲ ಫುಡ್ಡು? 250 ರುಪೀಸ್ಗೆ ಕಾಂಬೋ.
ಫುಲ್ ವರ್ತು.
4 ಪೀಸ್ ಕಬಾಬು, 1 ಪ್ಲೇಟ್ ಚಿಕನ್ ಬಿರಿಯಾನಿ, ಜಾಮೂನು, ರಾಯ್ತಾ, ಶೇರ್ವಾ, ಒಂದು ಹಪ್ಪಳ, ಉದ್ದಿನ ಹಪ್ಪಳ. ಅಲ್ಲ, ನಾನ್ ವೆಜ್ಗೆ ಉದ್ದಿನ ಹಪ್ಪಳ ಯಾಕೆ ಕೊಟ್ಟವ್ರೆ ಅನ್ನೋದೇ ಗೊತ್ತಾಯ್ತಿಲ್ಲ.
ಯೂಸ್ ಮಾಡ್ತಾ ಇದೀವಿ ಆದ್ರೆ
ಲೋ, ಇದ್ರ ಹೆಸ್ರೇನು ಶೌರ್ಯ?
ಈಚೆನೆ ಹೋಗ್ಬೋದಾ?
ಲೋ
ನಾವು ಮೂರು ಐತೀವಿ, ನೀವು ಇಬ್ರು ಬನ್ನಿ. ನೀರಿನ ಮೇಲೆ ಗುಳ್ಳೆ ತರ ನಿಮ್ ಜೀವನ ಅಂತ.
ಅಲ್ಲ, ಅದೇನು ಹೆಸ್ರೇನು? ಅಮೋಸಿಯಾ,
ಅಮೆಝೋನಿಯಾ.
ಅಮ್ಜೋನಿಯಾ, ತೆಪ್ಪ
ಕ್ರೂ ಅಣ್ಣ,
ಆ ಥರ ಹೋಗೋದು. ಲೋ ಹುಷಾರ್ ಕಣ್ರು, ಮನೇಲಿ ಬೇರೆ ಹೇಳಿಲ್ಲ ನೀವು. ಲೋ ಮನೇಲಿ ಬೇರೆ ಹೇಳಿ ಬಂದಿಲ್ಲ ನೀನು, ಹುಷಾರು.
ಕ್ರೂ ಫುಲ್ ಚಂದ ಐತಿದೆ. ಅಂಡಿ ಎಲ್ಲ ನೀರಾಗುತ್ತೆ. ಆಗುತ್ತೆ.
ಆಗ್ಲಿ ಆಗ್ಲಿ. ಲೋ ಹೋಗ್ಬಿಟ್ ಬಾ, ಹೋಗ್ಬಿಟ್ ಬಾ, Tata. Gaganashree, we are going inside. Full ಕತ್ಲೆ ಇರುತ್ತೆ ಒಳಗಡೆ. Bye guys.
ಅಯ್ಯೋ, ಪುನಃ ಬರ್ತಾ ಇದೆ, ಪುನಃ ಬರ್ತಾ ಇದೆ. ಹೆಂಗಿತ್ತು?
ಚಳಿ
ನಾನು ಮೊಬೈಲ್ ಸೇವ್ ಮಾಡಿದೆ, ಎಲ್ಲ ನೆಂದೋಯ್ತು.
ನಾ ಇನ್ನೊಂದ್ಸತಿ ಹೋಗ್ಬೇಕು, ಫಸ್ಟ್ ಟೈಮ್ ಎಂಜಾಯ್ ಮಾಡ್ಲಿಲ್ಲ ಚಳಿ ಚಳಿ ಅಂತ.
ಡ್ರ್ಯಾಗನ್ ಡೆನ್ಗೆ ಫಸ್ಟ್ ಟೈಮ್. ಯಾವ ಹುಚ್ಚ ಗುರು ಇವನು.
ಹೋಯ್ತಾವ್ರೆ ಎಲ್ಲ ದೊಡ್ಡದಾಗಿ ಆಟ ಆಡ್ತೀವಿ ಅಂತ. ಇದೇ ಆಟ ಆಡಕ್ ಹೋಗ್ತಾ ಇರೋದ್ ನೋಡಿ.
ನೋಡಿ ಯಾರ್ದೋ ಜೊತೆ ಹೋಯ್ತವಳೆ,
ಇದಕ್ಕೆ ನಾವು ನಾಲ್ಕೇ ಜನ ಹೋಗ್ಬೇಕು ಅಂತ ನಮ್ಮನ್ನ ಬಿಟ್ಟು ಹೋಗ್ತಿದ್ದಾಳೆ ಪಾಪ.
ಬಿಟ್ಟು ಹೋಗ್ಬಿಟ್ಲಲ್ಲೋ.
ತ್ಯಾಗ ಮಾಡಿ ಹೋಗ್ತಿದ್ದಾಳೆ.
ಇಲ್ಲ ಅಲ್ಲೇ ತ್ಯಾಗ ಮಾಡಿ ಹೋಯ್ತಾ ಇಲ್ಲ.
ಮಾ ಹುಷಾರು, ಹೋಗ್ಬಿಟ್ ಬಾ, ವಾಪಸ್
ವಾಪಸ್ ಬಾ, ವಾಪಸ್ ಬಾ.
ಟಾಟಾ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀರಿ, ಇವ್ರು ಯಾರು ಬರಲ್ಲ ಅಂತಾರೆ. ನಾನು ಶಿವಕುಮಾರ್ ಇಬ್ಬರೇ ಹೋಗ್ತೀರಿ. ಶಿವಕುಮಾರ್ ಯಾರು ಮುಡಿಕೊಂಡ್ರೆ ನಾನು ಎತ್ಕೊ ಬರ್ತೀನಿ, don't worry.
Women and children ಹೋಯ್ತವ್ರೆ. Love women and children ಕಣದು, ವಿಮೆನ್ ಅಂಡ್ ಚಿಲ್ಡ್ರನ್ ಇಲ್ವಾ ಗಂಡಸ್ರು? ಥು ನಿಮ್ಮ, ಥು ನಿಮ್ಮ. ಈಗ ಮೆನ್ನಾದೆ ಬಿಡು.
ಚೆನ್ನಾಗಿತ್ತಾ?
ಹೆಂಗಿತ್ತು? ಸೂಪರ್ ಆಗಿತ್ತು. ಏನೂ ಮಾಡಿಲ್ಲ ಅಲ್ವಾ? Full boring. ನಾವಿಲ್ಲೇ ಏನೂ ಮಾಡಿಲ್ಲ ಗೈಸ್, ಅವರು ಸುಮ್ಮನೆ ನಾಟಕ ಹೊಡಿತವ್ರೆ.
ನಾವ್ ಇಲ್ಲಿಂದ ನೋಡ್
ಸನ್ಸೋಕ ಮಾಡ್ತಾ ಇದ್ರ. ಶಿವಕುಮಾರ್ ಆಕ್ಟಿಂಗ್ ಅವನ ಹತ್ರ ಕಲ್ಸ್ಕೋ, ಆಕ್ಟಿಂಗ್ ನ ಕೇಳಿಸ್ಕೋ. ಒಳ್ಳೆ ಆಕ್ಟರ್ ಮಾತ್ರ. ವಾಡಿ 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 ವಾಡಿ.
ಋಷಿಕೇಶ ಹಬ್ಬಕ್ಕೆ ಬರ್ತಾನಂತೆ.
ಒಂದೇ ಮಾತರಂ, ಒಂದೇ ಮಾತರಂ. ಹೊಡ್ದಾಡಿ ಹೊಡೆದಾಡಿ ಚಚ್ಚಾಡಿ ವಾಡಿ ವಾಡಿರಿ.
ಇದೇ ಬೇಕಾಗಿರೋದು. ಬಂತು ಬಂತು ಬಂತು.
ಅದು ಬರ್ಬೇಕು ಬರ್ಬೇಕು, ಇನ್ನು ಹೊಡಿಬೇಕು
ಗಗನ 1 ಸಚಿನ್ 0.
ಹೊಡಿಬೇಕು ಹೊಡಿಬೇಕು. ಗಗನ ಟು ಅಲ್ಲಿ ನೋಡಿ ಶಿವಕುಮಾರ್ ಸುಮ್ಮನೆ ಅವ್ರ ಜೊತೆ ನಾಟಕ ಆಡ್ತಾನೆ ಜೊತೆ ಸೇರ್ಕೊಂಡು. ಹೊಡಿಬೇಕು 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 ಇಬ್ರು ಸೇರ್ಕೊಂಡು ನಮ್ಗೆ. ವಾದಿ ವಾದಿ. ಈಗ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಶಿವಕುಮಾರ್ಗೆ ಮಕ್ಕೊಡಿರಿ ಬಂದ್ಬಿಟ್ಟೆ ಎಲ್ಲರೂ.
ಊಟ್ಕಳ್ಳಿಯಲ್ಲಿ ಎಲ್ಲಿ ಮನೆ ಅಂತ ಅಡ್ರೆಸ್ ಹಾಕ್ತೀವಿ.
ಊಟಗಳಲ್ಲಿ ಅಡ್ರೆಸ್ ಹಾಕ್ತೀವಿ ಮನೆ ಎಲ್ಲಿ ಅಂತ. ನನ್ನ ಮಗನ ಇನ್ನೊಂದಿನ ಓವರ್ ಆಕ್ಟಿಂಗ್ ಮಾಡಬಾರ್ದು, ಹಂಗೆ ಬಂದು ಹೊಡೀರಿ. ನೋಡಿ ಅಲ್ಲಿ ಹೆಂಗ್ ಓವರ್ ಆಕ್ಟಿಂಗ್ ಮಾಡ್ತಾನೆ.
ಸಚಿನ್ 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 ಗಗನ ಗಗನ.
ಓಂ ನಮಃ ಶಿವಾಯ ಅಂತ.
ಬರ ಬರ ಬಾ. ಯಾಕಲ್ಲ?
ಚೆನ್ನಾಗಿ ಆಟ ಆಡಿ ಎಲ್ಲ ಡ್ರೈ ಮಾಡಿಕೊಂಡು ಎಲ್ಲನೂ ಆಟ ಆಡಿದ್ವಿ. ಆದಷ್ಟು ಎಲ್ಲನೂ ಕವರ್ ಮಾಡೋಕ್ಕಾಗಿಲ್ಲ, ಕೆಲವೊಂದು ಕಡೆ ವಾಟ್ರಲ್ಲೆಲ್ಲ ಫೋನ್ ತೊಗೋಕ್ಕಾಗಿಲ್ಲ. ಸೊ ಈಗ ಎಕ್ಸಿಟ್ ಆಗ್ತಾಯಿದೆ GRS ಇಂದ.
ಚೆನ್ನಾಗಿತ್ತು.
Nice experience.
ಒಂದು ಒಳ್ಳೆ ಮೆಮೊರಿ ಸಿಕ್ಕಿದೆ, ಏನು ಅಂತ ರಿವೀಲ್ ಮಾಡ್ತೀವಿ.
ಸ್ವಲ್ಪ ಆ ಕಡೆ ಬೇಡ, ಆ ಕಡೆ ಗೊತ್ತು.
ಸೊ ಇದು ಸ್ಟಾರ್ಟಿಂಗ್ ಬಂದಾಗ ನಾವು ಫೋಟೋ ತೆಗೆದ್ಬಿಟ್ಟು ಅದನ್ನ ಸೇಮ್ ಫ್ರೇಮ್ ಮಾಡಿಕೊಟ್ಟಿದ್ದಾರೆ.
Thank you GRS.
Super ಆಗಿದೆ.
ಸೊ ಇದು ನಮ್ಮ GRSನ ವ್ಲಾಗ್.
ಹಾ, ಚೆನ್ನಾಗಿತ್ತು ಆ್ಯಂಡ್ ಈ ಮೆಮೊರೀಸ್ ಕೂಡ ಸಿಕ್ತು.
ಆ್ಯಂಡ್ ಎಷ್ಟೊಂದು ಕವರ್ ಮಾಡೋಕ್ಕಾಗಿಲ್ಲ, ಆದಷ್ಟು ಕವರ್ ಮಾಡಿದ್ದೀವಿ.
ಮಜಾ ಮಾಡಿದ್ವಿ, ಸುಸ್ತಾಗಿದ್ದೀವಿ.
ಸುಸ್ತಾಗಿ ಹೋಗಿದ್ವಿ.
<laughs> ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye guys.
ಬಾಯ್.